ಇವತ್ತು ಏನು ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, ಕರುನಾಡಿನ ಹೆಮ್ಮೆ ದೇವೇಗೌಡರು, ಮಣ್ಣಿನ ಮಗ ಅಂತಾನೆ ಎಲ್ಲ ಜನರಿಂದ ನಾಮಾಂಕಿತರಾದಂಥವ್ರು. ಇವತ್ತು ತಮ್ಮ ಸುದೀರ್ಘ ಒಂದು 60 ವರ್ಷದ ರಾಜಕೀಯ ಜೀವನದಲ್ಲಿ ಈ ನಾಡು ನುಡಿ ದೇಶಕ್ಕೋಸ್ಕರ ತಮ್ಮ ಪ್ರತಿ ಕ್ಷಣವನ್ನು ಕೂಡ ಮೀಸಲಾಗಿಟ್ಟಿರ್ತಕ್ಕಂಥ ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರ ದೇವೇಗೌಡರು. ಏನು ಅಷ್ಟು ದೊಡ್ಡ ಮಟ್ಟದ ಅನಾರೋಗ್ಯ ಏನು ದೇವೇಗೌಡರಿಗೆ ಆಗಿರಲಿಲ್ಲ, ಕೇವಲ ಒಂದು ಇನ್ಫೆಕ್ಷನ್ ಆಗಿ ಜ್ವರ ಆಗಿರ್ತಕ್ಕಂಥದ್ದು. ಆದರೂ ಕೂಡ ಇಡೀ ದೇಶನ ಅದ್ರ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸು, ದೇವೇಗೌಡರಿಗೆ ಏನಾಗಿದೆ, ಆರೋಗ್ಯ ಚೇತರಿಸ್ಕೋಬೇಕು, ದೇವೇಗೌಡರು ಮತ್ತೆ ಈ ದಿನನಿತ್ಯದ ರಾಜಕಾರಣಕ್ಕೆ ಬರಬೇಕು, ಅವರ ಸಲಹೆ ಸೂಚನೆಗಳು ಈ ದೇಶಕ್ಕೆ ಅವಶ್ಯಕತೆ ಇದೆ ಅಂತ ಪ್ರಧಾನಮಂತ್ರಿ ನರೇಂದ್ರ, ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಕೂಡ ಪ್ರತಿನಿತ್ಯ ದೇವೇಗೌಡರ ಬಗ್ಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ನೋಡ್ತಾ ಇದ್ದದ್ದು ಕಂಡು ಬಂದಿದೆ. ಇವತ್ತು ಎಲ್ಲ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ JDS ಪಕ್ಷದ ಎಲ್ಲ ನಮ್ಮ ಕ್ಷೇತ್ರದ ಅಧ್ಯಕ್ಷರು, ಮಹಿಳಾ ಮುಖಂಡರುಗಳು, ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತೆ ನಮ್ಮ ಈ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸುರೇಶ್ ಕುಮಾರ್ ಅವರು ಎಲ್ಲರ ಉಪಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಬಹಳ ಒಂದು ಐತಿಹಾಸಿಕವಾದಂಥ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಏನೇ ಒಂದು ಕೋರಿಕೆ ಕೇಳ್ಕೊಂಡ್ರು ಒಳ್ಳೇದಾಗ್ತದೆ ಅಂತ ಒಂದು ಪ್ರತೀತಿ ಇದೆ. ಪ್ರತಿನಿತ್ಯ ಮಂಗಳವಾರ ಮತ್ತು ಶುಕ್ರವಾರ ಬಹಳ ಜನ ಇಲ್ಲಿ ಸೇರ್ತಾರೆ. ಮತ್ತೆ ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರಿಗೂ ಕೂಡ ಇವತ್ತು ಅನಾರೋಗ್ಯ, ಸಣ್ಣ ಪುಟ್ಟ ಅನಾರೋಗ್ಯ ಇರೋದ್ರಿಂದ ಮತ್ತೆ ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ ಅವ್ರಿಗೆ ದೇವರು ಒಬ್ಬ ಆಯಸ್ಸು ಆರೋಗ್ಯವನ್ನ ಕೊಡ್ಲಿ, ಮತ್ತೆ ಈ ನಾಡಿನ ಸೇವೆ ಅಂತ ಮಾಡ್ತಕ್ಕಂಥ ಅವಕಾಶ ಸಿಗ್ಲಿ ಅಂತ ನಾವೆಲ್ಲ ಕೂಡ ಎಲ್ಲ ನಾವು ಸ್ನೇಹಿತರು ಬಹಳ ಅಚ್ಚುಕಟ್ಟಾಗಿ ಭಯ ಮತ್ತು ಶ್ರದ್ಧೆಯಿಂದ ಚೊಕ್ಕಟ ಸಣ್ಣ ಕಾರ್ಯಕ್ರಮ ಆದ್ರೂ ಕೂಡ ಅವ್ರು ಏನ್ ನಮ್ಮ ಮನಸ್ಸಿನಲ್ಲಿ ಇದೆ ದೇವೇಗೌಡರ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಭಿಮಾನ, ಎಲ್ಲದಕ್ಕಿಂತ ದೊಡ್ಡದು ಅಭಿಮಾನ. ಅಭಿಮಾನದಿಂದ ಇವತ್ತು ನಮ್ಮ ಮಾಜಿ ಉಪಮೇಯರ್ ರಂಗಣ್ಣವರು, ನಮ್ಮ ಪಕ್ಷದ ಇನ್ನೊಬ್ರು ಹಿರಿಯ ಮುಖಂಡರು RV Harish ಅವರು, ಮತ್ತೆ ಇಲ್ಲಿ ಸ್ಪರ್ಧೆ ಮಾಡಿದಂಥ ಆನಂದ್ ಅವರು, ನಮ್ಮ ಜಯಕುಮಾರ್ ಗೌಡ್ರು, ಮತ್ತೆ ನಮ್ಮ ಕ್ಷೇತ್ರ ಅಧ್ಯಕ್ಷ ಶಶಿಕುಮಾರ್ ಅವರು, ಆಶಾದೇವಿ ಅವರು, ನಮ್ಮ ಶ್ರೀನಿವಾಸ್, ಎಲ್ಲರೂ ಕೂಡ ಒಂದು ನನಗೂ ಈಗ 2 ನಿಮಿಷದ ಮುಂಚೆ ಕರೆ ಮಾಡಿದ್ರು ನಮ್ಮ ಜಯಕುಮಾರ್ ಬನ್ನಿ ಅಂತ. ನಾನು ಇದಕ್ಕಿಂತ ಒಳ್ಳೆ ಕಾರ್ಯಕ್ರಮ ಇನ್ಯಾವುದಿದೆ, ದೇವೇಗೌಡರ ಬಗ್ಗೆ ನಾನು ಒಂದು ಕೈ ಮುಗಿಬೇಕು ಅಂದ್ಕೊಂಡು ನಾವು ಕೂಡ ಬಂದು ಬಹಳ ಅಚ್ಚುಕಟ್ಟಾಗಿ ಆಯಿತು.